ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲೂ ಕಾರ್ತಿಕ್ನಲ್ಲಿ ಸಿದ್ದರಬೆಟ್ಟ ಹೋಗಬೇಕು ಅಂದ್ಕೊಂಡಿದ್ದೀರಾ? ಹಾಗಾದರೆ ಸಿದ್ರ ಬೆಟ್ಟಕ್ಕೆ ಹೋದರೆ ನಿಮಗೆ ಖರ್ಚು ಜಾಸ್ತಿ ಆಗುತ್ತೆ ರೂಮ್ ಮಾಡ್ಕೊಳಕ್ಕೆ ಅಂತ ಯೋಚನೆ ಮಾಡೋರು ಈ ವಿಡಿಯೋ ನೋಡಿ. ಯಾಕಂದರೆ ಫುಲ್ ಫ್ರೀಯಾಗಿ ನೀವು ಆರಾಮಾಗಿ ಸ್ಟೇ ಮಾಡ್ಬೋದು. ಎಲ್ಲರೂ ದೇವಸ್ಥಾನದ ಹತ್ರ ಮಲ್ಕೋತಾರಲ್ಲ, ಆಗಲ್ಲ. ಇದು ಇವನ್ ಫ್ರೀ ಆ್ಯಂಡ್ ಮತ್ತು ಊಟ ಸಹ ಅಲ್ಲಿ ಫ್ರೀಯಾಗಿರುತ್ತೆ. ನಿಮಗೆ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರಲ್ಲ ಇದು. ಸೊ ಹಂಗಾಗಿ ಇದು ನಿಮ್ಗೆ ತಿಳಿಸ್ಬೇಕು ಅಂತಲೇ ಮಾಡ್ತಿರೋದು. ನೀವು ನೋಡ್ತಾ ಇದ್ದೀರಲ್ಲ, ಈ ರೂಮು ಬರೀ ತ್ರೀ ಹಂಡ್ರೆಡ್ ಅಷ್ಟೇ. ಎಲ್ಲಿ ಅಂತ ನೀವು ಕೇಳ್ಬೋದು. ಸೊ ಅದಕ್ಕೇನೆ ಈ ವಿಡಿಯೋ ಮಾಡ್ತಿರೋದು. ತುಂಬ ಜನಕ್ಕೆ ಗೊತ್ತಿಲ್ಲದಂಗೆ ದೇವಸ್ಥಾನದ ಹತ್ರ ಮಲಗಿರ್ತಾರೆ ಆ ಚಳಿಯಲ್ಲಿ, ಮತ್ತು ಫ್ರೀ ಅನ್ನೋದು ಗೊತ್ತಿರಲ್ಲ ಕೆಲವರಿಗೆ, ದುಡ್ಡೆಲ್ಲ ಕೊಡಬೇಕಾಗುತ್ತೆ ಅಂದ್ಬಿಟ್ಟು ಎಷ್ಟೋ ಜನ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ರೋಡಲ್ಲೆಲ್ಲ ರೈಟ್ ಸೈಡಲ್ಲೆಲ್ಲ ಮಲ್ಕೊಂಡಿರ್ತಾರೆ ಪಾಪ. ಅದು ಈ ಕಾರ್ತಿಕ್ ಮಾಸದಲ್ಲಿ ತುಂಬ ತುಂಬ ದೂರದಿಂದ ಬಂದು ನೈಟ್ ಸ್ಟೇ ಮಾಡಬೇಕು ಅನ್ನೋರೆಲ್ಲನೂ. ಸೊ ಅವರಿಗೆ ಈ ವಿಡಿಯೋ ಯೂಸ್ ಆಗಲಿ ಅಂತ ಮಾಡ್ತಿರೋದು. ನೀವು ನೀವು ಇವಾಗ ಏನು ನೋಡಿದ್ರಿ ಆ ರೂಮು ಜಸ್ಟು ತ್ರೀ ಹಂಡ್ರೆಡ್ ಅಷ್ಟೇ. ಇವಾಗ ಹೊರಗಡೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಹಾಲ್ ಏನಿದೆಯೋ ಇದೆಲ್ಲ ಫ್ರೀ. ಅವರೇ ಚಾಪೆ ಮತ್ತು ಬೆಡ್ಶೀಟ್ ಎರಡೂ ಕೊಡ್ತಾರೆ. ಆರಾಮಾಗಿ ನೈಟ್ ಬಂದವರು ಅಲ್ಲೇ ಸ್ಟೇ ಆಗಿಬಿಟ್ಟು ಸಹ ನೀವು ಬೆಳಗ್ಗೆ ದರ್ಶನಕ್ಕೆ ಹೋಗ್ಬೋದು. ಸೊ ಹಾಗಾಗಿನೇ ಈ ವಿಡಿಯೋ ಮಾಡ್ತಿರೋದು. ಯಾಕಂದರೆ ನಮಗೂ ಮೊದಲು ಗೊತ್ತಿಲ್ದಂಗೆ ನಾವು ಎಷ್ಟೋ ಸಾರಿ ದೇವಸ್ಥಾನದ ಮಲಗಿದ್ದೀವಿ. ನೀವು ನೋಡ್ತಾ ಇದ್ದೀರಲ್ಲ, ಈ ಹಾಲೆಲ್ಲ ನೈಟಲ್ಲಿ ಫಿಲ್ ಆಗಿಬಿಡುತ್ತಂತೆ. ಸೊ ಹಂಗಾಗ್ಬಿಟ್ಟು ಇದೆಲ್ಲ ಯಾರಿಗೂ ಕೊಡಲ್ಲ. ಇದರಲ್ಲಿ ಆ್ಯಕ್ಚುಲಾಗಿ ಇನ್ನೊಂದೇನಪ್ಪ ಅಂತಂದರೆ, ಸಿದ್ರ ಬೆಟ್ಟಕ್ಕೆ ಬಂದಾಗ ಆಲ್ ತುಂಬ ದೂರದಿಂದ ಬೆಳಗ್ಗೆ ಬರೋಕ್ಕಾಗಲ್ಲ ಅಂತಂದ್ಬಿಟ್ಟು ನೇಸ್ ನೈಟೇ ಅಲ್ಲಿ ಬಂದು ಸ್ಟೇ ಆಗ್ತಾರೆ. ಅವ್ರಿಗೆ ತುಂಬ ಗೊತ್ತಿರಲ್ಲ. ಸೊ ಹಂಗಾಗಿ ಇಂಥವ್ರಿಗೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತಂದರೆ ಫ್ರೀಯಾಗೇನೆ ಈ ಕೆಳಗಡೆ ಎಲ್ಲ ಮಲ್ಕೊಳಕ್ಕೆ ಏನು ಅಮೌಂಟ್ ಪೇ ಮಾಡಬೇಕಾಗಿಲ್ಲ. ನಿಮಗೆ ಸಪ್ರೇಟು ಬಾತ್ರೂಮು ಮತ್ತು ರೂಮ್ ತೋರಿಸಿದ್ನಲ್ಲ, ಆ ಥರ ರೂಮ್ ಬೇಕು ಅಂದರೆ ಜಸ್ಟು ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇನೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಾವು ಇದು ಕಂಟಿನ್ಯೂಸ್ ಆಗಿ ತ್ರೀ ಇಯರ್ಸಿಂದ ಅಲ್ಲೇ ರೂಮ್ ಮಾಡ್ತಾಯಿರೋದು. ಇದು ಫಸ್ಟ್ ಟೈಮು. ಯಾಕಂದರೆ ನಾನು ರೋಡ್ ಸೈಡಲ್ಲಿ ಎಷ್ಟೋ ಜನ ಅಜ್ಜಿದಿರು ಮಲಗಿರೋದು ನೋಡಿ ನಾವು ಸಹ ಅವ್ರಿಗೆ ಹೇಳಿದ್ವಿ, ಹಿಂಗೆ ಫ್ರೀಯಾಗಿದೆ ಅಲ್ಲಿ ಹೋಗಿ ಮಲ್ಕೊಳ್ಳಿ ಬನ್ನಿ ಅಂತ. ಸೊ ಅವರು ನಮ್ಮ ಜೊತೆ ಬಂದು ಪಾಪ ಕೆಳಗಡೆನೇ ಉಳ್ಕೊಂಡಿದ್ರು. ಸೊ ಹಂಗಾಗಿ ಇನ್ನೊಬ್ರಿಗೆ ಯೂಸ್ ಆಗಲಿ ಅಂತ ವೀಡಿಯೋ ಮಾಡ್ತಾಯಿದ್ವಿ. ನೀವು ನೋಡ್ತಾ ಇರ್ಬೋದು ಎಲ್ಲಿ ಅಂತ. ಇಲ್ಲಿ ಸಿದ್ರ ಬೆಟ್ಟಕ್ಕೆ ಬಂದಿದ್ದ ತಕ್ಷಣವೇ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ ಕೆಲವರೆಲ್ಲ ರೂಮ್ಸು. ಅಲ್ಲಿರೋ ರೂಮ್ ರೆಂಟ್ಸ್ ಹೆಂಗಪ್ಪ ಅಂದರೆ ಒಂದು ರೂಮಿಗೆ ತೌಸಂಡು ಸೆವೆನ್ ಹಂಡ್ರೆಡ್ ಹೀಗಿದೆ. ಯಾಕಂದರೆ ಅಲ್ಲೆಲ್ಲ ನಾವು ಕೇಳ್ಕೊಂಡೇ ಬಂದಿದ್ದು. ಇಲ್ಲಿ ಏನಂತಂದರೆ ಇಲ್ಲಿ ಫ್ರೀ ಮತ್ತು ತುಂಬ ಲೋ ಬಜೆಟಲ್ಲಿ ಎಲ್ಲಾದರೂ ಇರ್ಬೋದು. ಈಗ ಒಂದು ರೂಮ್ ತೊಗೊಂಡು ಫೈವ್ ಸಿಕ್ಸ್ ಮೆಂಬರ್ಸ್ ಅಷ್ಟೆಲ್ಲ ಇರ್ಬೋದು. ಬಟ್ ಬೇರೆ ಕಡೆ ಆ ಥರ ಎಲ್ಲ ಆಗಲ್ಲ. ಸೊ ಹಂಗಾಗ್ಬಿಟ್ಟು ನೀವು ನೋಡ್ಬೋದು, ಇದು ಒಂದು ಸಿದ್ದೇಶ್ವರ ಮಠ ಅಂತ. ಮಠದ ಹತ್ರ ಮೊದಲೆಲ್ಲನೂ ಈ ಕಡೆ ಸೈಡ್ ಇನ್ನೊಂದು ರೂಮ್ ಇದೆ. ಇಲ್ಲೇನೆ ನಾವು ಅಮೌಂಟ್ ಕಟ್ಟಿ ರೂಮನ್ನ ಬುಕ್ ಮಾಡ್ಕೋಬೋದು. ಸೊ ಹಂಗಾಗ್ಬಿಟ್ಟು ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ವಲ್ಲ, ಹಂಗಾಗಿ ಇದು ಮಾಡ್ತಾಯಿರೋದು. ಇದೆಲ್ಲಿ ಬರುತ್ತೆ ಅಂತಂದರೆ ನೀವು ಸಿದ್ರ ಬೆಟ್ಟಕ್ಕೆ ಎಂಟ್ರಿ ಆಗ್ತಿದ್ದಂಗೆನೇ ಅಲ್ಲೇ ಸಿಗುತ್ತೆ. ಯಾರನ್ನ ಕೇಳಿದ್ರು ಹೇಳ್ತಾರೆ, ಎಲ್ಲಿರೋದು ಸಿದ್ರ ಮಠ ಸಿದ್ದರ ಮಠ ಮಠ ಅಂತ ಕೇಳಿದ್ರೆ ಸಾಕು ಅಲ್ಲಿ ಹೇಳ್ತಾರೆ. ಯಾರಾದರೂ ಬರ್ಬೋದು, ಎಷ್ಟು ಜನನಾದರೂ ಬರ್ಬೋದು. ಇನ್ನೊಂದೇನಪ್ಪ ಅಂತಂದರೆ ಅಲ್ಲೇ ದಾಸೋಹ ಇರುತ್ತಂತೆ, ಊಟ ಸಹ ನಿಮಗೆ ಫ್ರೀಯಾಗೇ ಸಿಗುತ್ತೆ. ಸೊ ಹಂಗಾಗ್ಬಿಟ್ಟು ನೀವು ಯಾವಾಗಾದರೂ ಬಂದು ಸ್ಟೇ ಆಗ್ಬೋದು. ಮತ್ತು ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿರೋದು ಬಿಲ್ಡಿಂಗ್ ಎಲ್ಲನೂ ಫಸ್ಟ್ ಎಲ್ಲ ಸ್ಟೇ ಆಗಿ ಬುಕ್ ಎಲ್ಲ ಆಗಿಬಿಟ್ಟಿದ್ದೆ ರೂಮ್ಸು. ಸೊ ಹಂಗಾಗ್ಬಿಟ್ಟು ಇದನ್ನು ನೋಡ್ತಾ ಇರ್ಬೋದು ನೋಡಿ, ಇದು ಸ್ವಾಮೀಜಿ ಕಾರು. ಸ್ವಾಮೀಜಿಗಳು ಬರ್ತಾರೆ ಇಲ್ಲಿ, ಊಟದ್ದೆಲ್ಲನೂ ಫೆಸಿಲಿಟೀಸ್ ಇರುತ್ತೆ. ನೈಟ್ ಎಂಟು ಗಂಟೆಗೆ ಊಟ ಕೊಡ್ತಾರೆ ಎಲ್ರಿಗೂ ಫ್ರೀಯಾಗಿ. ಮತ್ತು ಮಧ್ಯಾಹ್ನನೂ ಇರುತ್ತಂತೆ, ಬಟ್ ಮಧ್ಯಾಹ್ನದವರೆಗೂ ಯಾರೂ ಇರಲ್ಲ ಅಲ್ವಾ. ನೈಟ್ ಬಂದು ಸ್ಟೇ ಆದವರು ಮಾರ್ನಿಂಗ್ ಹೊರಟೋಗ್ಬಿಡ್ತಾರೆ. ಎಷ್ಟೋ ಜನಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ತಿರೋದು. ಇದು ಬಂದು ಎಂಟ್ರೆನ್ಸಲ್ಲೇ ಕಟ್ಟೆ ಗಣಪತಿ ದೇವಸ್ಥಾನ ಇದೆ, ನೀವು ನೋಡ್ಬೋದು ಗಣೇಶನ ದೇವಸ್ಥಾನ. ಇದು ಎಂಟ್ರಿಯಲ್ಲೇ ಕಟ್ಟಿದ್ದಾರೆ. ಅಲ್ಲಿ ಇನ್ನೊಂದು ಏನಂತಂದರೆ ಅಲ್ಲಿನ ಮಕ್ಳಿಗೆ ಮಂತ್ರ ಅದೆಲ್ಲ ಹೇಳ್ಕೊಡ್ತಾರಂತೆ. ಸೊ ಹಂಗಾಗ್ಬಿಟ್ಟು ಇಲ್ಲೆಲ್ಲನೂ ಬ್ರಾಹ್ಮಣ್ಸೇ ಆಲ್ಮೋಸ್ಟ್ ಅಲ್ಲಿ ಮಕ್ಕಳಿರೋದು. ಇಲ್ಲೆಲ್ಲ ಸ್ಟಡಿಗಲ್ಲ, ಇಲ್ಲೆಲ್ಲ ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಅಲ್ಲಿ ಮಕ್ಳ ಹತ್ರನೇ ಎಲ್ಲ ಮಾಡಿಸ್ತಾರೆ. ಯಾಕಂದರೆ ತುಂಬ ಅರಿವು ಬರಲಿ ಅನ್ನೋ ಕಾರಣಕ್ಕೆ ನೋಡಿ ಎಷ್ಟು ಜನ ಬಂದು ಸ್ಟೇ ಆಗಿದ್ದಾರೆ ಅಂತ ಇಲ್ಲೆಲ್ಲನೂ. ಇನ್ನೂ ನಾವು ಬೇಗನೆ ಬಂದಿದ್ವಿ, ಸಿಕ್ಸ್ ತರ್ಟಿಗೆ ಆಲ್ರೆಡಿ ಬಂದಿರೋದ್ರಿಂದ ಯಾರೂ ಬಂದಿಲ್ಲ. ಆಲ್ಮೋಸ್ಟ್ ಎಲ್ಲ ಕತ್ಲಾಗ್ಬಿಟ್ಟಿದೆ. ಬಟ್ ಈ ಚಳಿಯಲ್ಲಿ ಔಟ್ಸೈಡ್ ಅಂತೂ ಮಲ್ಗೋಕ್ಕೆ ಆಗಲ್ಲ. ಸೊ ಅಂಥವ್ರಿಗೆ ಕೆಲವೊಬ್ಬರಿಗೆ ಯೂಸ್ಫುಲ್ ಆಗಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿರೋದು. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಯಾರೂ ಇಲ್ಲ. ಮತ್ತೆ ನಾನು ರಿಟರ್ನ್ ತೋರಿಸ್ತೀನಿ. ಅವಾಗ ಎಷ್ಟು ಫಿಲ್ ಆಗಿಬಿಟ್ಟಿರುತ್ತೆ ಅಂದರೆ ರೂಮ್ ಹೊರಗಡೆ ಎಲ್ಲ ಜನ ಇರ್ತಾರೆ. ಸೊ ಅದೇ ಹಂಗಾಗ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿರೋದು. ನೀವು ನೋಡಿ, ಈಗ ತೋರಿಸ್ತೀನಿ. ಹಸು ಸಹ ಇಲ್ಲಿ ಸಾಕಿದ್ದಾರೆ, ಯಾಕಂದರೆ ಗೋಶಾಲೆ ಇದೆ ಇಲ್ಲಿ. ಸೊ ಇಲ್ಲಿ ವೇಸ್ಟಾದ ಅನ್ನ ಎಲ್ಲನೂ ಹಸುಗಳಿಗೆ ಅಂತಲೇ ಸಪ್ರೇಟ್ ಇದು ಮಾಡಿದ್ದಾರೆ. ಹಸುಗಳಿಂದ ಬರೋ ಹಾಲೆಲ್ಲನೂ ಇಲ್ಲೇಗೆ ಯೂಸ್ ಮಾಡ್ಕೋತಾರಂತೆ ಎಲ್ಲನೂ, ಊಟಕ್ಕೆ, ಮಜ್ಜಿಗೆಗೆ, ಬೆಳಗ್ಗೆ ಟೀ ಕಾಫಿಗೆಲ್ಲನೂ ಇಲ್ಲೇ ಬರುವಂತಹ ಹಾಲಿಂದ ಎಲ್ಲನೂ ಮಜ್ಜಿಗೆ ಎಲ್ಲ ಇಲ್ಲೇ ರೆಡಿ ಆಗುತ್ತಂತೆ. ಔಟ್ಸೈಡಿಂದ ಏನೂ ತರಲ್ಲ ಇಲ್ಲಿಗೆ. ಸೊ ಇನ್ನೇನು ನೋಡ್ತಾ ಇದ್ದೀರಾ, ಇದು ಅಡುಗೆ ಮಾಡೋ ರೂಮು ಈ ಸೈಡಲ್ಲಿ, ಅಲ್ಲೆಲ್ಲ ಎಂಟ್ರಿ ಇಲ್ಲ. ಸೊ ಹಂಗಾಗ್ಬಿಟ್ಟು ನಾವು ಇದು ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ಗೋಶಾಲೆಯಿಂದ ಹಸುಗಳು ಕಟ್ಟಾಕೋಂಥ ಜಾಗ ಅಂತೆ. ಸೊ ಅಲ್ಲಿ ಸಹ ಆಲ್ಮೋಸ್ಟ್ ಎಲ್ಲ ಒಂದು ಟೆನ್ನು ಫಿಫ್ಟೀನ್ ಇದ್ದಾವೆ ಹಸುಗಳು. ಸೊ ಅಲ್ಲಿಂದ ಅವ್ರನ್ನೆಲ್ಲ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಬಟ್ ಆದರೂ ಇಲ್ಲೆಲ್ಲ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ರೂಮ್ಗಳು ಅಷ್ಟೇ ಎಷ್ಟು ಕ್ಲೀನಾಗಿದೆ ಅಂತಂದರೆ, ನೀವು ಈವನ್ ಔಟ್ಸೈಡು ಎರಡು ಸಾವಿರ ಮೂರು ಸಾವಿರ ಕೊಟ್ಟು ಬುಕ್ ಮಾಡ್ಕೊಂಡು ಮಾಡ್ಕೊಂಡ್ರೂ ಅಷ್ಟು ಚೆನ್ನಾಗಿರಲ್ಲ, ಅಷ್ಟು ಚೆನ್ನಾಗಿದ್ದಾವೆ ಇಲ್ಲೆಲ್ಲನೂ. ನೋಡ್ತಾ ಇರ್ಬೋದು, ಎಲ್ಲರೂ ಆಲ್ರೆಡಿ ಊಟಕ್ಕೆ ಹೊರಡ್ತಾ ಇದ್ದಾರೆ. ಅಂದರೆ ಆಲ್ರೆಡಿ ಇನ್ನೂ seven o'clock, but seven ಓ ಕ್ಲಾಕಿಂದಲೇ ಸ್ಟಾರ್ಟ್ ಮಾಡಿದ್ದಾರೆ ಅನಿಸುತ್ತೆ. ಎಂತೆಂಥ ದೊಡ್ಡ ದೊಡ್ಡವರು ಸಹ ಇಲ್ಲಿ ಬಂದು ಇದು ಮಾಡ್ತಿದ್ದಾರೆ. ಇಲ್ಲಿ ಎಂಟ್ರಿ ರೂಮು ಆಗಲೇ ತೋರಿಸಿದ್ನಲ್ಲ, ಇಲ್ಲಿ ಎಂಟ್ರಿ ಮಾಡಿಸ್ಕೊಂಡು ಒಳಗಡೆ ಹೋಗ್ಬೋದು ನೀವು. ಇಲ್ಲ ಬುಕ್ ಇದು ರೂಮ್ಸ್ ಏನಾದ್ರು ಖಾಲಿ ಇತ್ತು ಅಂದರೆ ಹೊರಾಂಡದಲ್ಲೂ ಸಹ, ಅದು ವರಾಂಡದಲ್ಲೆಲ್ಲ ಫ್ರೀ ಇರುತ್ತೆ. ಸೊ ಅಲ್ಲಿರ್ಬೋದು ನೋಡಿ. ಇಲ್ಲಿ ಓದೋಂಥ ಮಕ್ಕಳಿಗೆ ಎಲ್ಲನೂ ಎಷ್ಟು ನೀಟಾಗಿ ಇಲ್ಲಿ ಕೂರಿಸ್ಕೊಂಡು ಓದಿಸ್ತಾ ಇದ್ದಾರೆ ಅಂತ. ಇಲ್ಲೇ ಆದಂಥ ಸ್ವಾಮೀಜಿಗಳು ಇರ್ತಾರೆ ಇವ್ರಿಗೆಲ್ಲ ಗೈಡ್ ಮಾಡೋದಕ್ಕೆ. ಸೊ ಅವ್ರ ಹತ್ರ ಇದೆ, ಇಷ್ಟೇ ಟೈಮ್ ಅವ್ರಿಗೂ ಸ್ಟಡಿ ಅವರ್ಸ್ ಅಂತ ಮಕ್ಳಿಗೂ ಇರುತ್ತೆ. ಸೊ ನಾವು ಇವರೆಲ್ಲ ಊಟಕ್ಕೆ ತಗೊ ತಟ್ಟೆ ತೊಗೊಂಡೋಗೋದು ನೋಡಿಬಿಟ್ಟು ನಾವು ರೂಮಲ್ಲಿ ಹೋಗ್ಬಿಟ್ಟು ಬಂದು ಊಟ ಮಾಡ್ಕೊಳೋಣ ಅಂತ ನಾವು ರೂಮ್ ಹತ್ರ ಹೋಗೋಣ ಅಂತ ಹೊರಟ್ ಹೊರಟ್ವಿ. ಸೀದಾ ರೂಮ್ ಹತ್ರ ಹೋಗ್ಬಿಟ್ಟು ಲಗೇಜ್ ಎಲ್ಲ ಇಟ್ಬಿಟ್ಟು ಅಲ್ಲಿ ಸೈಡಲ್ಲಿ ಔಟ್ ಸೈಡ್ ಹೋಗಿದ್ವಲ್ಲ, ಆ ಲಗೇಜ್ ಎಲ್ಲ ಇಟ್ಬಿಟ್ಟು ಮತ್ತೆ ರಿಟರ್ನ್ ನಾವು ಇಲ್ಲೇ ಬರ್ತೀವಿ. ನೋಡ್ತಾ ಇರ್ಬೋದು ದಾಸೋಹ ದಾಸೋಹ ಮಂದಿರ ಅಂತ ಊಟಕ್ಕೆ ಅಂತಲೇ ಇರೋದು ಇಲ್ಲಿ.
ನಾವು ರೂಮಲ್ಲಿ ಹೋಗಿ ಇಟ್ಬಿಟ್ಟು ಬಂದು ಊಟ ಮಾಡೋಣ ಅಂತ ಎಲ್ಲ ರೂಮಲ್ಲಿ ಇಟ್ಬಿಟ್ಟು ಬಂದ್ವಿ. ನೋಡ್ತಾ ಇರ್ಬೋದು, ಒಬ್ಬೊಬ್ಬರೇ ಬರ್ತಿದ್ದಾರೆ. ಇಲ್ಲೆಲ್ಲ ಊಟ ಬಡಿಸ್ತಿರೋ ಸಹ ಮಕ್ಕಳೇನೆ. ಅವ್ರು ಆಲ್ರೆಡಿ ಸ್ವಲ್ಪ ಪಿ ಯು ಸಿ ಅದೆಲ್ಲ ಮುಗಿಸಿರೋ ಮಕ್ಕಳು ಅಲ್ಲೇ ಇರೋರು. ಸೊ ನೋಡಿ, ಈ ಕಡೆ ನೋಡಿದ್ರೆ ಇಲ್ಲಿ ಸ್ಟಡಿ ಮಕ್ಕಳೆಲ್ಲ ಓದ್ಕೋತಾ ಇದ್ದಾರೆ. ಅಲ್ಲಿ ಮಾ ಕೆಲಸ ಮಾಡೋವಂಥವ್ರು ಮಾಡ್ತಿದ್ದಾರೆ, ಬಟ್ ಇಲ್ಲಿ ಓದ್ಕೊಳೋಂಥವ್ರೆಲ್ಲ ಓದ್ಕೋತಿದ್ದಾರೆ. ಇದೆಲ್ಲ ತಟ್ಟೆ ಇಡೋ ಸ್ಟ್ಯಾಂಡ್ಸು. ಈ ಕಡೆ ನೋಡ್ತಾ ಇರ್ಬೋದು, ಈ ಕಡೆ ಸ್ಟ್ಯಾಂಡ್, ಈ ಕಡೆ ಇರೋ ಸ್ಟ್ಯಾಂಡ್ಸಲ್ಲಿರೋವೆಲ್ಲ ಖಾಲಿ ಆಗಿಬಿಟ್ಟಿದ್ದಾವೆ. ನೋಡಿ ಎಷ್ಟು ಜನ ಬರ್ತಿದ್ದಾರೆ. ಇನ್ನೂ ಇನ್ನೂ ಗೊತ್ತೇ ಆಗಿಲ್ಲ ಊಟ ಸಿಕ್ ಕೊಡ್ತಾ ಇದ್ದಾರೆ ಅಂತ. ಆವಾಗಲೇ ಇಷ್ಟೊಂದು ಜನ ಬಂದಿದ್ದಾರೆ. ಬಟ್ ಕೊಡೋದು ಸ್ಟಾರ್ಟ್ ಆದಮೇಲೆ ಇನ್ನೂ ಒಂಬತ್ತು ಗಂಟೆ ಒಂಬತ್ತುವರೆವರೆಗೂ ಕೊಡ್ತಾರೆ. ಫ್ರೀಯಾಗಿ ಆಗಿರೋದ್ರಿಂದ ತುಂಬ ಊಟ ತುಂಬ ಚೆನ್ನಾಗಿದೆ. ಹೋಟ್ಲಲ್ಲಿ ಕೊಟ್ಟರು ಅಷ್ಟು ಚೆನ್ನಾಗಿ ಕೊಡಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಇಲ್ಲಿ ಊಟದ್ದು. ಇಲ್ಲಿ ಊಟದ್ದೆಲ್ಲನೂ ಇಲ್ಲಿ ಊಟದ್ದೆಲ್ಲ ಮಠದವರೇ ಮೇಂಟೈನ್ ಮಾಡ್ತಾರೆ. ಹಾಗಾಗಿರೋದ್ರಿಂದ ಎಲ್ಲನೂ ಮಕ್ಕಳೇ ಮಾಡ್ತಾರೆ. ಸೊ ಹಂಗಾಗಿ ತುಂಬ ಚೆನ್ನಾಗಿರುತ್ತೆ ಊಟ ಮಾತ್ರ. ಎಲ್ಲ ಭಕ್ತಾದಿಗಳಿಗೂ ಫ್ರೀ ಊಟ ಆಗಿರೋದ್ರಿಂದ ತುಂಬ ಜನ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ನೀವು ನೋಡ್ತಾ ಇರ್ಬೋದು, ಅಲ್ಲಿಂದ ಮಣ್ ಇದರಿಂದ ಮಠದಿಂದ ಸ್ವಲ್ಪ ಮುಂದೆ ಬಂದ್ರೇ ದೇವಸ್ಥಾನ ಇದೆ. ಯಾಕಂದರೆ ಇಲ್ಲೆಲ್ಲನೂ ಮಕ್ಳಿಗೆ ಮಂತ್ರಗಳೆಲ್ಲ ಹೇಳ್ಕೊಡ್ತಾರಂತೆ. ನಾವು ಅಂದ್ಕೊಂಡಿದ್ವಿ ಇಲ್ಲಿರೋರೆಲ್ಲ ಸ್ಟೂಡೆಂಟ್ಸ್ ಅಂತ, ಬಟ್ ಅವ್ರ ಸ್ಟೂಡೆಂಟು ಸ್ಟೂಡೆಂಟ್ ಜೊತೆಲೇನೆ ಮಂತ್ರಗಳೆಲ್ಲ ಕಲಿತಿದ್ದಾರೆ. ಅಂದರೆ ಬ್ರಾಹ್ಮಣ್ಸರು ಲಿಂಗಾಯತ್ ಅನ್ಸುತ್ತೆ ಇವರು. ಸೊ ಅವ್ರಿಗೆಲ್ಲನೂ ಇದೆಲ್ಲನೂ ಇದೆಲ್ಲ ಸ್ವಾಮೀಜಿಗಳ ರೂಮ್ ಅಂತೆ. ಅಲ್ಲೆಲ್ಲ ಕಾರೆಲ್ಲ ಸ್ವಾಮೀಜಿಗಳ್ದು, ಅವರೇ ಬಂದು ಇಲ್ಲೆಲ್ಲ ಮೇಂಟೆನೆನ್ಸ್ ಎಲ್ಲ ನೋಡ್ತಾರೆ. ಚೆನ್ನಾಗಿದೆ. ಸೊ ಯಾರಾದರೂ ಈ ವಿಡಿಯೋ ನೋಡಿದ್ರೆ ತಕ್ಷಣ ಶೇರ್ ಮಾಡಿ, ಯಾಕಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ. ಈ ಇಯರ್ ಅಲ್ದಿರ ನೆಕ್ಸ್ಟ್ ಇಯರ್ ಆದರೂ ಅಟ್ಲೀಸ್ಟ್ ಅವ್ರಿಗೆ ಯೂಸ್ಫುಲ್ ಆಗುತ್ತಂತೆ. ಎಷ್ಟೋ ಜನಕ್ಕೆ ಅಮೌಂಟ್ ಇರೋದಿಲ್ಲ, ಬಂದು ರೋಡ್ ಸೈಡಲ್ಲೆಲ್ಲ ಚಳಿಯಲ್ಲಿ ಮಕ್ಕಳನ್ನ ಹಾಕ್ಕೊಂಡು ಅಜ್ಜ ತಾತದಿರೆಲ್ಲ ಮಲ್ಕೊತಾರೆ. ಸೊ ಅಂಥ ಒಬ್ರಿಗೆ ಯೂಸ್ ಆದರೂ ತುಂಬಾ ನಮಗೆ ಹೆಲ್ಪ್ ಆಗ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಹಂಗೆ ನೀವು ನೋಡ್ದಂಗೆನೇ ಇಷ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಾಯಿದ್ದೀರಾ, ನೆಕ್ಸ್ಟ್ ಟೈಮ್ ಸಿದ್ದರಬೆಟ್ಟಕ್ಕೆ ಹೋದಾಗ ನೀವು ಯೂಸ್ ಮಾಡಿ.